ಹಲೋ ಫ್ರೆಂಡ್ಸ್, ನಾಳಿನ ಕಥೆಯಲ್ಲಿ ಏನಾಯಿತು ಅಂತ ನೋಡ್ಕೊಂಡು ಬರೋಣ ಬನ್ನಿ. ಏನು ಮಾತಾಡ್ತಿದ್ದೀರಾ? ನೀವಾಗಿದ್ದಕ್ಕೆ ನಾನು ಮಾಮೂಲಾಗಿ ಉತ್ತರ ಕೊಡ್ತಿದ್ದೀನಿ. ಬೇರೆ ಯಾರಾದರೂ ಆಗಿದ್ರೆ ಪರಿಣಾಮನೇ ಬೇರೆ ಆಗಿರ್ತಿತ್ತು. ನಿಮಗೂ ಇದಕ್ಕೂ ಏನು ಸಂಬಂಧ? ಹೋಗಿ ಕೆಲಸ ನೋಡ್ಕೊಳ್ಳಿ ಅಂತ ಕಾರುಣ್ಯ ಪಕ್ಕದ ಮನೆಯವರಿಗೆ ಬೈತಾರೆ. ಆಗ ಲಕ್ಷ್ಮಿ ಅಲ್ಲಿಗೆ ಬಂದು ಅವ್ರ ಮಾತನ್ನು ಕೇಳಿಸ್ಕೊತಾ ನಿಂತ್ಕೋತಾಳೆ. ನಾನು ಹಾಗೆ ಅಂದ್ಕೊಂಡಿದ್ದೆ ಕಾರುಣ್ಯ, ಆದರೆ ನಿನ್ನೆ ನಡೆದಿದ್ದನ್ನು ನೋಡಿದ ಮೇಲೆ ನನಗೆ ಹಾಗೆ ಇರೋಕ್ಕಾಗ್ತಿಲ್ಲ ಅಂತಾರೆ ಅವರು. ಅಂದರೆ ಏನು ಹೇಳ್ತಿರೋದು ನೀವು? ಇದು ರೆಸಿಡೆನ್ಸಿಯಲ್ ಏರಿಯಾ, ಅದರಲ್ಲೂ ಅಫಿಷಿಯನ್ಸಿ ಇರೋ ತುಂಬ ಡೀಸೆಂಟ್ ಏರಿಯಾ. ಆದರೆ ಲಕ್ಷ್ಮಿಯಿಂದ ಡಿಗ್ನಿಟಿ ಹಾಳಾಗ್ತಿದೆ. ದಿನ ಒಂದಲ್ಲ ಒಂದು ಹಾದಿರಂಪ ಬೀದಿರಂಪ ಆಗ್ತಾನೆ ಇದೆ. ಇನ್ಫ್ಯಾಕ್ಟ್ ಅಕ್ಕಪಕ್ಕದ ಏರಿಯಾದವರೆಲ್ಲ ನಮ್ಮ ಬಗ್ಗೆ ಮಾತಾಡ್ಕೊಳ್ಳೋ ಹಾಗಾಗಿದೆ ಅಂತಾರೆ ಅವರು. ನಮ್ಮನೇಲಿ ಯಾರನ್ನು ಇರಿಸ್ಕೋಬೇಕು, ಯಾರನ್ನು ಇರಿಸ್ಕೋಬಾರ್ದು ಅಂತ ಹೇಳೋಕೆ ನೀವ್ಯಾರು? ಅದನ್ನೇ ಹೋಗಿ ಕಾವೇರಿಗೆ ಹೇಳ್ತೀರಾ? ಆಗುತ್ತಾ ನಿಮ್ಮ ಕೈನಲ್ಲಿ? ಆಗಲ್ಲ. ಯಾಕೆ ಹೇಳಿ? ಆ ಕಾವೇರಿ ನಿಮಗೆ ಚಳಿ ಜ್ವರ ಬಿಡಿಸ್ತಾಳೆ. ನನ್ನ ಹತ್ರ ಬಂದು ಡಿಗ್ನಿಟಿ ರೆಸ್ಪೆಕ್ಟ್ ಅಂತೆಲ್ಲ ಮಾತಾಡ್ತಿದ್ದೀರಾ ನೋಡಿ. ಲಕ್ಷ್ಮಿ ನಮ್ಮನೇಲಿ ಇದ್ದಾಳೆ, ನಮ್ಮನೇಲೇ ಇರ್ತಾಳೆ. ಇದು ನನ್ನ ಹಾಗೂ ನನ್ನ ಮಗಳ ಆಸೆ ಅಂತಾರೆ ಕಾರುಣ್ಯ. ನಿಮ್ಮ ಮಗಳ ಆಸೆನಾ ಕಾರುಣ್ಯ? ನೀವು ಹಳೆದೆಲ್ಲ ಮರ್ತುಬಿಟ್ರಾ? ಆ ಲಕ್ಷ್ಮಿಯಿಂದಾಗಿ ನಿಮ್ಮ ಮಗಳ ಮದುವೆ ನಿಂತು ಹೋಯಿತು. ಆ ಲಕ್ಷ್ಮಿಯಿಂದ ಅವಳ ಲೈಫ್ ಹಾಳಾಯಿತು. ಇಷ್ಟಾದರೂ ನೀವು ಆ ಲಕ್ಷ್ಮಿಗೆ ಸಪೋರ್ಟ್ ಮಾಡ್ತೀರಾ ಅಂತಾರೆ ಬಂದವರು. ಈಚೆ ಕಾವೇರಿ ಪಾಯಸನ ಯಾರೂ ತಿನ್ನಬಾರ್ದು ಅಂತ ಹೇಳಿದ್ದೆ ತಾನೇ, ತಿನ್ನೋ ಧೈರ್ಯ ಯಾರು ಮಾಡಿದ್ದು ಅಂತ ಕೂಗ್ತಾಳೆ. ಇವಳೇ ತಿಂದಿರ್ತಾಳೆ ಅಂತಾಳೆ ಗಂಗಾ. ಅಯ್ಯೋ, ಯಾಕೆ ಈ ಬಡಪಾಯಿ ಮೇಲೆ ಇಲ್ದಿರೋದನ್ನೆಲ್ಲ ಹೇಳ್ತೀರಾ ಅಂತ ನನಗೆ ಅರ್ಥನೇ ಆಗ್ತಿಲ್ಲ ಅಂತಾಳೆ ಚಿಂಗಾರಿ. ಇರೋದನ್ನೇ ಹೇಳ್ತಿದ್ದೀನಿ ಅಂತಾಳೆ ಗಂಗಾ. ಕಾವೇರಿ ಮೇಡಮ್, ಈ ಪಾಯಸ ತಿಂದಿದ್ದು ನಾನಲ್ಲ ಮೇಡಮ್ ಅಂತಾಳೆ ಚಿಂಗಾರಿ. ನಾನಲ್ಲ ನನಗೊತ್ತು ಅನ್ನೋದು ಬಿಟ್ಟು ಬೇರೆ ಏನಾದರೂ ಹೇಳು ಅಂತಾಳೆ ಕಾವೇರಿ. ರಾತ್ರಿ ಎಲ್ಲರೂ ಮಲಗಿದ ಮೇಲೆ ಇಲ್ಲಿ ಯಾರೋ ಇದ್ದಿದ್ದನ್ನು ನೋಡಿದೆ ಮೇಡಮ್ ಅಂತಾಳೆ ಚಿಂಗಾರಿ. ಯಾರೇ ಅದು ಅಂತಾರೆ ಅಜ್ಜಿ. ಅದು ಅದು ಪ್ರೇತ ಅಂತಾಳೆ ಚಿಂಗಾರಿ. ಏಯ್ ಸುಬ್ಬಿ, ಇನ್ನೂ ನಿದ್ರೆ ಮಾಡ್ತಿದ್ಯಾ? ಎಚ್ಚರಾಗಿ ಮಾತಾಡು ಅಂತಾಳೆ ಸುಪ್ರೀತಾ. ಇವಳೇ ಪಾಯಸ ತಿಂದು ಪ್ರೇತದ ಬಾಯಿಗೆ ಒರೆಸ್ತಿದ್ದಾಳೆ ಅಂತಾಳೆ ಗಂಗಾ. ನಾನು ಹೇಳಿದ್ದು ನಂಬ್ತಾನೇ ಇಲ್ಲ ಕಾವೇರಿ ಮೇಡಮ್, ಮನೆ ದೇವರಾಣೆಗೂ ನಾನು ಪಾಯಸ ಕುಡ್ದಿಲ್ಲ ಮೇಡಮ್ ಅಂತಾಳೆ ಚಿಂಗಾರಿ. ಕಾವೇರಿ ಮೇಡಮ್, ನೀವು ಅಷ್ಟು ಹೇಳಿದ್ರಿ, ಆದರೂ ಕದ್ದು ಪಾಯಸ ತಿಂದಿದ್ದಾಳಲ್ಲ, ಇವಳೆಂಥ ಕಳ್ಳಿ ಇರಬೇಕು ಯೋಚನೆ ಮಾಡಿ ಅಂತಾಳೆ ಗಂಗಾ. ಆಯಿತು, ಇದಕ್ಕೆ ಬೆಳೆ ಬೆಳಿಗ್ಗೆ ಪಂಚಾಯಿತಿ ಸೇರಿಸೋದು ಏನಿತ್ತು ಸುಬ್ಬಿ, ಇದೇ ಕೊನೆ, ಇನ್ನೊಂದು ಸಲ ಹೀಗೆ ಮಾಡಿದರೆ ಗಂಟು ಮೂಟೆ ಕಟ್ಕೊಂಡು ಹೋಗ್ತಾ ಇರಬೇಕಾಗುತ್ತೆ ಅಂತಾಳೆ ಕಾವೇರಿ. ಆಗ ಕಾಲಿಂಗ್ ಬೆಲ್ ಸೌಂಡ್ ಆಗುತ್ತೆ. ಈಚೆ ಕಾರುಣ್ಯ ಪಕ್ಕದ ಮನೆಯವರಿಗೆ, ನನ್ನ ಮಗಳ ಮನೆ ಮದುವೆ ಲಕ್ಷ್ಮಿಯಿಂದಾಗಿ ಮುರಿದ್ಬಿತ್ತು, ನಿಮಗೇನಾದರೂ ಪ್ರಾಬ್ಲಮಾ? ಅದಕ್ಕೂ ಲಕ್ಷ್ಮಿಗೂ ಏನ್ರಿ ಸಂಬಂಧ? ಅವಳೇನಾದರೂ ಇದನ್ನು ಬೇಕು ಅಂತ ಮಾಡಿದ್ಲಾ? ಆ ಜಾಗದಲ್ಲಿ ಯಾರೇ ಇದ್ದಿದ್ರೂ ಅದು ಹೀಗೆ ಆಗಿರೋದು. ಮದುವೆ ಆಗಿ ಬಂದ ಮೇಲೂ ಅಷ್ಟೇ, ಸಂಸಾರನ ಕಾಪಾಡ್ಕೊಳ್ಳೋದು ಎಲ್ಲ ಹೆಣ್ಮಕ್ಳ ಕರ್ತವ್ಯ. ಲಕ್ಷ್ಮಿ ಅದನ್ನೇ ಮಾಡಿದ್ಲು. ಅಷ್ಟಕ್ಕೂ ಈಗ ಅವರಿಬ್ಬರು ಅದನ್ನೆಲ್ಲ ಮರೆತು ಜೊತೆಯಾಗಿದ್ದಾರೆ, ಅಕ್ಕಪಕ್ಕ ಅಕ್ಕ ತಂಗಿರ ತರಹ ಇದ್ದಾರೆ. ನನಗೇನು ಪ್ರಾಬ್ಲಮ್ ಇಲ್ಲ, ನಿಮಗೇನ್ರಿ ಪ್ರಾಬ್ಲಮ್ಮು ಅಂತಾರೆ. ಈಗ ಏನೂ ಪ್ರಾಬ್ಲಮ್ ಇಲ್ಲದೆ ಇರಬಹುದು, ಆದರೆ ನಾಳೆ ಏನೂ ಆಗಿಲ್ಲ ಅಂತ ಹೇಗೆ ಅನ್ಕೋತೀರಾ? ಈಗ ಕೀರ್ತಿಗೆ ಏನು ನೆನಪಿಲ್ಲದೆ ಇರ್ಬೋದು, ಮುಂದೆ ನೆನಪಾದ ಮೇಲೆ ಲಕ್ಷ್ಮಿ ಮಾಡಿದ್ದು ನೆನಪಾಗ್ಬೋದಲ್ವಾ? ಆಗಲೂ ಇಬ್ಬರು ಹೀಗೆ ಇರ್ತಾರಾ ಅಂತಾರೆ ಪಕ್ಕದ ಮನೆಯವರು. ಆಗ ಕಾರುಣ್ಯ ಅವರಿಗೆ ಸರಿಯಾಗಿ ಬೈದು ಅವರನ್ನು ಕಳಿಸ್ತಾರೆ. ಇದನ್ನೆಲ್ಲ ಕೇಳಿಸ್ಕೊಂಡ ಲಕ್ಷ್ಮಿ ಅಳ್ತಾ ಕಣ್ಣೀರೊರೆಸ್ಕೊಂಡು ಒಳಗೆ ಹೋಗ್ತಾಳೆ. ಈಚೆ ವಿಧಿ ವಿಖ್ಯಾತ್ ಮನೆಗೆ ಬಂದಿರ್ತಾರೆ. ಅಜ್ಜಿ, ವಿಧಿ ಅಕ್ಕ ಬಂದಿದ್ದಾರೆ ಅಂತ ಕೂಗ್ ಗಂಗಾ ಕೂಗ್ತಾಳೆ. ಅಜ್ಜಿ ಬಂದು, ಹೇಗಿದ್ಯೇ, ಚೆನ್ನಾಗಿದ್ಯಾ? ಬಂದಿದ್ದು ಖುಷಿಯಾಯಿತು ಕಣೆ. ನೀನು ಫೋನ್ ಮಾಡಿ ಬರ್ತೀನಿ ಅಂದ ತಕ್ಷಣ ನನ್ನ ಸಿಟ್ಟೆಲ್ಲ ಇಳಿದೋಯ್ತು ಕಣೆ. ಚೆನ್ನಾಗಿದ್ಯಪ್ಪ, ಈ ಮನೆ ಅಳಿಯ ಆಗೋ ಭಾಗ್ಯ ನಿನಗಿತ್ತು ನೋಡು, ಬನ್ನಿ ಬನ್ನಿ ಅಂತಾರೆ. ಆಗ ಕಾವೇರಿ ನಿಂತ್ಕೊಳ್ಳಿ ಅಂತ ಕೂಗ್ತಾಳೆ. ಕಾವೇರಿ ಅಂತಾರೆ ಅಜ್ಜಿ. ಅಮ್ಮ, ನೀನು ಹೇಳ್ತಿರೋದು ಸರಿಯಾಗಿದೆ, ಬಾಗಿಲಲ್ಲಿ ನಿಂತ್ಕೊಂಡು ಮಾತಾಡೋಕ್ಕಾಗತ್ತಾ? ಅವರಿರೋ ಜಾಗ ಬೇರೆಯೇ ಇದೆ, ಈ ಮನೆ ಗೇಟ್ ಆಚೆ ಅಂತ ವಿಧಿ ಕೈನ ಹಿಡ್ಕೊಂಡು ಹೊರಗೆ ತಳ್ತಾಳೆ ಕಾವೇರಿ. ಅಮ್ಮ ಅಂತ ವಿಧಿ ಕೂಗ್ತಾಳೆ. ಮಾತಾಡಬೇಡ ನೀನು, ಮಾತನ್ನು ಕೇಳಿಸ್ಕೊಳ್ಳೋಷ್ಟು ಪುರ್ಸೊತ್ತು ಇಲ್ಲ, ಪೇಷನ್ಸು ಇಲ್ಲ ನನಗೆ ಅಂತಾಳೆ ಕಾವೇರಿ. ಮದುವೆಯಾಗಿ ಮೊದಲನೇ ಸಲ ಮನೆಗೆ ಬಂದಿರೋ ಮಗಳು ಅಳಿಯ ಅವರನ್ನು ಆಚೆ ತಳ್ತಿದ್ಯಲ್ಲೇ ಅಂತಾರೆ ಅಜ್ಜಿ. ಇವರನ್ನು ಒಳಗೆ ಕರೆದು ಆರತಿ ಮಾಡಿ ಕೂರಿಸಿ ಅಕ್ಷತೆ ಹಾಕಿ ಇವರಿಗೆ ಬೇಕಾದ್ದನ್ನೆಲ್ಲ ಮಾಡಾಕೋಕೆ ಇದು ನನ್ನ ನಿಶ್ಚಯ ಮಾಡಿ ಮಾಡಿರೋ ಮದುವೆ ಅಲ್ಲ, ಅವರಿಗೆ ಇಲ್ಲಿ ನಿಂತಿರೋ ಯೋಗ್ಯತೆಯೂ ಇಲ್ಲ ಅಂತಾಳೆ ಕಾವೇರಿ. ಕಾವೇರಿ ಏನು ಆಗಲಿ ವಿಧಿ ಈ ಮನೆ ಮಗಳು, ನೋಡಿದವ್ರು ಏನು ಅನ್ಕೋತಾರೆ ಅಂತಾರೆ ಕೃಷ್ಣಕಾಂತ್. ಅಮ್ಮ, ನೀನು ಸಮಾಧಾನವಾಗಿ ಮಾತಾಡಮ್ಮ ಅಂತಾನೆ ವೈಷ್ಣವ್. ಅಷ್ಟಕ್ಕೂ ಆ ಲಕ್ಷ್ಮಿ ಹೇಳಿದ್ದನ್ನು ಮನಸ್ಸಲ್ಲಿಟ್ಕೊಂಡು ನನ್ನನ್ನೇ ಕನ್ವಿನ್ಸ್ ಮಾಡೋಕ್ಕೆ ಬರಬೇಡ ಪುಟ್ಟ. ಲಕ್ಷ್ಮಿ ಮಾತು ಕೇಳಿಕೊಂಡು ಮದುವೆಗೆ ಒಪ್ಪಿಸಿದೆ. ಈ ಮದುವೆ ಆಗೋದ್ರಿಂದ ಲಕ್ಷ್ಮಿಗೆ ಎಷ್ಟು ಲಾಭ ಇತ್ತು ಅಂತ ನಿನಗೆ ಗೊತ್ತಿದೆ. ಈ ಮನೆ ಹಾಳು ಮಾಡಬೇಕು ಅಂತ ಅವಳಿಗಿತ್ತು, ಅದಕ್ಕೆ ಈ ಅಪಾರ್ಚುನಿಟಿ ಸಿಕ್ತು. ಆಗ ನನಗೆ ಬೇರೆ ದಾರಿ ಇಲ್ಲದೆ ಒಪ್ಕೊಂಡೆ ಪುಟ್ಟ. ಈಗ ಅದು ಸಾಧ್ಯ ಇಲ್ಲ. ಈ ವಿಧಿ ಅವಳಿಗೆ ಇಷ್ಟ ಬಂದ ಹಾಗೆ ಮದುವೆ ಆಗಿದ್ದಾಳೆ. ಈಗ ನಾನು ನನಗೆ ಬೇಕಾದ ನಿರ್ಧಾರ ಮಾಡಿದ್ದೀನಿ ಅಂತಾಳೆ ಕಾವೇರಿ. ಈಗ ಈ ಹುಡುಗನ ವಿಧಿನ ಒಳಗಡೆ ಕರ್ಕೋತೀಯೋ ಇಲ್ವೋ ಅಂತಾರೆ ಅಜ್ಜಿ. ನಾನು ಯಾರ ಮಾತನ್ನು ಕೇಳಲ್ಲ. ಅವಳು ಅವಳಿಗಿಷ್ಟವಾಗಿ ಮದುವೆ ಮಾಡಿಕೊಂಡು ಮನೆ ಮರ್ಯಾದೆನ ಗಾಳಿಗೆ ತೂರಿದ್ದಾಳೆ. ಈಗ ಅವಳ ಮದುವೆನ ನಾನು ಒಪ್ಕೊಂಡ್ರೆ ಮನೆಯವರೆಲ್ಲ ತಮಗೆ ಬೇಕಾದ್ದನ್ನು ತಾವು ಮಾಡ್ತಾರೆ ಅಂತಾಳೆ ಕಾವೇರಿ. ಅತ್ತಿಗೆ, ವಿಧಿ ನಿಮ್ಮ ಎದುರುಗಡೆನೇ ಅಲ್ವಾ ಮದುವೆ ಆಗಿದ್ದು ಅಂತಾಳೆ ಸುಪ್ರೀತಾ. ಸುಪ್ರೀತಾ, ನೀನು ಮಾತಾಡಬೇಡ ಅಂತ ಸುಪ್ರೀತಾಗೆ ಬೈತಾಳೆ ಕಾವೇರಿ. ಅತ್ತೆ ಪ್ಲೀಸ್, ನಮ್ಮಿಂದ ನೀವೆಲ್ಲ ಜಗಳ ಆಡೋದು ನಮಗಿಷ್ಟ ಇಲ್ಲ. ನಿಮ್ಮೆಲ್ಲರನ್ನ ಒಪ್ಪಿಸದೆ ಮದುವೆ ಆಗಿರೋದು ನಮ್ಮ ತಪ್ಪೇ ಅಂತಾನೆ ವಿಖ್ಯಾತ್. ಏನು ತಪ್ಪು ವಿಕ್ಕಿ? ನೀನು ಅವರು ಕಾಲು ಹಿಡ್ಕೊಂಡು ರಿಕ್ವೆಸ್ಟ್ ಮಾಡೋದೇನು ಬೇಕಾಗಿಲ್ಲ. ಈ ಮನೇಲಿರೋದು ನನ್ನ ಹಕ್ಕು, it's my rights ಅಂತಾಳೆ ವಿಧಿ. ಕೆನ್ನೆಗೆ ಎರಡು ಬಾರಿಸಿದ್ರೆ ಹಲ್ಲು ಉದುರು ಹೋಗಬೇಕು. ರೈಟ್ಸ್ ಅಂತೆ ರೈಟ್ಸ್. ನೀನು ಯಾವಾಗ ಅವನ ಹಿಂದೆ ಹೋದೆಯೋ ಆವಾಗಲೇ ಈ ಮನೆಗೂ ನಿನಗೂ ಸಂಬಂಧ ಮುಗ್ದೋಯ್ತು ಅಂತಾಳೆ ಕಾವೇರಿ. ಅತ್ತೆ ಸಾರಿ, ನಾವು ಇಲ್ಲಿಗೆ ಬಂದಿರೋದಕ್ಕೆ ಕಾರಣ ಇದೆ ಅಂತಾನೆ ವಿಕ್ಕಿ. ಅದೇನೇ ಇರಲಿ, ನನಗೆ ನಿನ್ನ ಜೊತೆ ಮಾತಾಡೋಕ್ಕೆ ಇಷ್ಟ ಇಲ್ಲ. ನಿನಗೂ ವಿಧಿಗೂ ಮದುವೆ ಆಗಿದೆ, ಹಾಗಂತ ನಾನು ನಿನ್ನ ಅಳಿಯ ಅಂತ ಒಪ್ಕೊಳ್ಳೋದು ಇಲ್ಲ. ನನ್ನ ಮದ್ ಮುಂದೆ ನಿಂತ್ಕೊಂಡು ಮಾತಾಡೋ ಯಾವ ಯೋಗ್ಯತೆಯೂ ನಿನಗಿಲ್ಲ ಅಂತಾಳೆ ಕಾವೇರಿ. ಅಮ್ಮ, ನೀನು ಲಿಮಿಟ್ ಕ್ರಾಸ್ ಮಾಡಿ ಮಾತಾಡ್ತಿದ್ಯಾ? ವಿಕ್ಕಿಗೇನಾದರೂ ಮರ್ಯಾದೆ ಕೊಡದೆ ಮಾತಾಡಿದರೆ ನಾನು ಸುಮ್ಮನಿರಲ್ಲ ಅಂತಾಳೆ ವಿಧಿ. ಈಚೆ ಕೀರ್ತಿ ಮಲಗಿರ್ತಾಳೆ. ಒಂದೇ ರಸ್ತೆ, ಆ ಕಡೆ ನಾನು, ಈ ಕಡೆ ನೀವು. ಎದುರು ಬದುರಾಗಿ ಶುರುವಾಗಿದ್ದು ಈ ಪಯಣ. ನಾನು ನಿಮಗೆ ಎದುರುಗಡೆ ಬಂದ್ನೋ ಇಲ್ಲ ನೀವು ನನಗೆ ಎದುರುಗಡೆ ಬಂದ್ನೋ ಗೊತ್ತಿಲ್ಲ. ಈ ಪ್ರಯಾಣ ಶುರುವಾಗೋದಕ್ಕೆ ಕಾರಣನೇ ನೀವು. ನೀವು ಬಿಟ್ಟು ಹೋಗಿದ್ದ ಜಾಗಕ್ಕೆ ಬಂದಿದ್ದು ನಾನು. ನಮ್ಮ ಹಿಂದಿನ ದಿನಗಳು ಅಷ್ಟೇನೂ ಚೆನ್ನಾಗಿರಲಿಲ್ಲ ಕೀರ್ತಿ. ನನ್ನ ಗಂಡನ ನೀವು ನನ್ನಿಂದ ದೂರ ಮಾಡ್ತಿದ್ದೀರಾ ಅಂತ ನನಗೆ ನಿಮ್ಮ ಮೇಲೆ ಕೋಪ ಇತ್ತು. ಆದರೆ ಈಗ ನಮ್ಮಿಬ್ಬರನ್ನ ಒಂದು ಮಾಡೋದಕ್ಕೆ ನೀವೇ ಪ್ರಯತ್ನ ಪಡ್ತಿದ್ದೀರಾ. ನನಗೆ ಗೊತ್ತು ನಮ್ಮ ಭವಿಷ್ಯ ಇಷ್ಟೇ ಹಾಯಾಗಿ ಖುಷಿ ಖುಷಿಯಾಗಿರುತ್ತೆ ಅಂತ. ಆದರೆ ಹಣೆ ಬರಕ್ಕೆ ಹೊಣೆ ಯಾರು ಹೇಳಿ? ನಾನು ನಿಮಗೋಸ್ಕರ ಯಾವಾಗಲೂ ಇರ್ತೀನಿ. ಆದರೆ ಇವಾಗ ನಿಮ್ಮ ಜೊತೆ ಇರೋಕ್ಕಾಗ್ತಿಲ್ಲ. ನಾನೆಲ್ಲೇ ಇದ್ದರೂ ನಿಮ್ಮ ಒಳ್ಳೇದಾಗೋ ತರಹ ನೋಡ್ಕೋತೀನಿ. ನಾನು ಇಲ್ಲಿದ್ದರೆ ನಿಮಗೆ ತೊಂದರೆ ಆಗುತ್ತೆ. ಅದಕ್ಕೆ ನಾನು ಇಲ್ಲಿಂದ ಹೋಗಬೇಕು ಅಂತ ಡಿಸೈಡ್ ಮಾಡಿದ್ದೀನಿ. ಎಚ್ಚರವಾಗಿದ್ದರೆ ನನ್ನನ್ನು ಹೋಗೋದಕ್ಕೆ ಬಿಡಲ್ಲ. ಅದಕ್ಕೆ ಇವಾಗಲೇ ಹೋಗ್ತಿದ್ದೀನಿ. ಸಾರಿ ಕೀರ್ತಿ, ನನ್ನ ಕ್ಷಮಿಸಿ ಅಂತ ಲಕ್ಷ್ಮಿ ಹೋಗಬೇಕು ಅನ್ನುವಾಗ ಕೀರ್ತಿ ಲಕ್ಷ್ಮಿ ಸೆರಗನ್ನು ಕೈಯಲ್ಲಿ ಹಿಡ್ಕೋತಾಳೆ. ಏನು ಈಚೆ ಕಾವೇರಿ, ಏನೇ ಮಾಡ್ತೀಯಾ? ಏನು ಧಮಕಿ ಹಾಕೋಕೆ ಕಲ್ತಿದ್ಯಾ? ನಿನ್ನಿಂದ ಏನೇ ಮಾಡೋಕ್ಕಾಗುತ್ತೆ ಅಂತಾಳೆ. ಏನು ಬೇಕಿದ್ರೂ ಮಾಡ್ತೀನಿ, ಆಮೇಲೆ ನನ್ನ ಮಗಳು ಹೀಗೆ ಮಾಡಿದ್ಲು ಅಂತ ರಿಗ್ರೆಟ್ ಮಾಡ್ಕೋಬೇಡ ಅಂತಾಳೆ ವಿಧಿ. ನೀನು ನಿನ್ನಿಷ್ಟ ಬಂದ ಹಾಗೆ ಮದುವೆ ಆಗಿರೋಳು, ನನ್ನ ಮೇಲೆ ಚಾಲೆಂಜ್ ಮಾಡಿ ಈ ಮನೆ ಕಡೆ ತಲೆ ಹಾಕಲ್ಲ ಅಂತ ಹೇಳಿರೋಳು. ಈಗ ನನ್ನ ಮನೆ ಬಾಗಿಲಿಗೆ ಭಿಕ್ಷೆ ಬೇಡೋಕ್ಕೆ ನಿ ತರಹ ನಿಂತಿದ್ಯಾ? ನೀನು ನನ್ನ ಬಗ್ಗೆ ಮಾತಾಡ್ತೀಯಾ ಅಂತಾಳೆ ಕಾವೇರಿ. ಅಂದರೆ ನೀ ನನ್ನ ಮಾತು ಕೇಳಲ್ಲ ಅಂತಾಯಿತು ಅಂತಾಳೆ ವಿಧಿ. ನಿನ್ನ ನೋಡಿದಾಗಿಂದ ಅದನ್ನೇ ಹೇಳ್ತಿದ್ದೀನಲ್ಲ ಅಂತಾಳೆ ಕಾವೇರಿ. ಬೇಡಮ್ಮ, ಇದೆಲ್ಲ ಸರಿ ಹೋಗಲ್ಲ. ಹೀಗೆ ನನ್ನನ್ನು ಬೀದಿಲಿ ನಿಲ್ಲಿಸಿ ಅವಮಾನ ಮಾಡೋದಾಗಿದ್ರೆ ನಾವು ಸತ್ತೋಗ್ತೀವಿ ಅಂತಾಳೆ ವಿಧಿ. ಆಗ ಕಾವೇರಿ ಜೋರಾಗಿ ನಗ್ತಾಳೆ. ಈಚೆ ಲಕ್ಷ್ಮಿ, ಯಾವ ಜನ್ಮದ ಬಾಂಧವ್ಯನೋ ಏನೋ, ಈ ಗೊಂಬೆ ಲಚ್ಚಿನ ಹೋಗೋಕೆ ಬಿಡಲ್ಲ ಅಂತ ನನಗೆ ಗೊತ್ತು. ಆದರೆ ನನಗೆ ಬೇರೆ ದಾರಿ ಇಲ್ಲ. ನಾನು ನಿನ್ನಿಂದ ದೂರ ಹೋಗಲೇಬೇಕು. ನಿಮಗೆ ಒಳ್ಳೆಯದಾಗಬೇಕು ಅಂದರೆ ನಾನು ಇಲ್ಲಿರಬಾರ್ದು ಅಂತ ಲಕ್ಷ್ಮಿ ಕತ್ರಿ ತಗೊಂಡು ಸೆರಗನ್ನು ಕತ್ತರಿಸ್ಕೊಂಡು ಬ್ಯಾಗ್ ತಗೊಂಡು ಅಲ್ಲಿಂದ ಹೊರಟು ಬರ್ತಾಳೆ. ಈಚೆ ಕಾವೇರಿ ಜೋರಾಗಿ ನಗ್ತಾ ಇರೋದನ್ನು ನೋಡಿ ವೈಷ್ಣವ, ಅಮ್ಮ ಯಾಕೆ ಈ ರೀತಿ ಆಡ್ತಿದ್ದಾರೆ, ಅವ್ರ ಮನಸ್ಸಲ್ಲಿ ಏನಿದೆ ಅಂತಲೇ ಅರ್ಥ ಆಗ್ತಿಲ್ಲ ಅಂತ ಯೋಚನೆ ಮಾಡ್ತಾನೆ. ಅತ್ತಿಗೆ ಯಾಕೆ ಹುಚ್ಚರ ಥರ ನಗ್ತಿದ್ದೀರಾ ಅಂತಾಳೆ ಸುಪ್ರೀತಾ. ಒಳ್ಳೆ ತಲೆ ಕೆಟ್ಟಿರೋ ಥರ ಆಡ್ತಿದ್ಯಲ್ಲ ಅಂತಾರೆ ಕೃಷ್ಣಕಾಂತ್. ಇದು ಅವಳ ಯೂಶ್ವಲ್ ಟ್ರಿಕ್, ಏನು ಮಾಡಬೇಕು ಅಂತ ಗೊತ್ತಿಲ್ಲದೆ ಇದ್ದಾಗ ಅವಳು ಇದನ್ನೇ ಮಾಡೋದು. ಒಂದು ವಿಷಯದ ಬಗ್ಗೆ ಅವರಿಗೆ ಕ್ಲಾರಿಟಿನೇ ಇರಲ್ಲ. ಜೀವನದಲ್ಲಿ ಏನು ಬೇಕಾದರೂ ಬೇಕಾದಾಗ ಈ ಥರ ಎಲ್ಲ ಮಾಡ್ತಾರೆ. ನಾವು ಅದನ್ನು ಒಪ್ಕೋಬೇಕು. ಈ ಗಿಮಿಕ್ಕೆಲ್ಲ ಬಗ್ಗೊಳ್ಳಲ್ಲ ಕಾವೇರಿ. ಹೇಳೋರ್ಯಾರು ಮಾಡೋರಲ್ಲ, ಮಾಡೋರ್ಯಾರು ಹೇಳಲ್ಲ. ಸುಮ್ಮನೆ ಗಾಳೀಲಿ ಗುಂಡು ಹಾರಿಸಿದ್ದಷ್ಟೇ ಅಂತಾಳೆ ಕಾವೇರಿ. ನನ್ನ ಮಾತು ಜೋಕಾಯ್ತಲ್ಲ ಅಂತಾಳೆ ವಿಧಿ. ನೀನು ಅವಳ ಮಾತನ್ನು ತಲೆಗೆ ಹಾಕ್ಕೋಬೇಡ ವಿಧಿ ಅಂತಾರೆ ಅಜ್ಜಿ. ಏನೇ ಆದರೂ ನನ್ನ ನಿರ್ಧಾರ ಬದಲಾಗಲ್ಲ ಅಂತ ಕಾವೇರಿ ಒಳಗೆ ಹೋಗ್ತಾಳೆ. ಎಲ್ಲರೂ ಕಾವೇರಿ ಕಾವೇರಿ ಅಂತ ಅವಳು ಹಿಂದೆನೇ ಹೋಗ್ತಾರೆ. ಈಚೆ ಲಕ್ಷ್ಮಿ ಬ್ಯಾಗ್ ತಗೊಂಡು ಹಾಲ್ಗೆ ಬರುವಾಗ ಕಾರುಣ್ಯ, ಲಕ್ಷ್ಮಿ ಲಗೇಜ್ ತಗೊಂಡು ಎಲ್ಲಿಗೆ ಹೋಗ್ತಿದ್ಯಾ ಅಂತಾರೆ. ಅದು ನಾನು ದೊಡ್ಡಮ್ಮನ ಮನೆಗೆ ಹೋಗೋಣ ಅಂತ ಅಂತಾಳೆ ಲಕ್ಷ್ಮಿ. ಏನು ದೊಡ್ಡಮ್ಮನ ಮನೆಗ? ಯಾಕೆ ಲಕ್ಷ್ಮಿ, ನಮ್ಮಿಂದೇನಾದರೂ ಬೇಜಾರಾಯ್ತಾ? ಹಾಗೆ ಏನಾದರೂ ಆದರೆ ಸಾರಿ ಲಕ್ಷ್ಮಿ ಅಂತಾರೆ ಕಾರುಣ್ಯ. ಅಂಥದ್ದೇನೂ ಆಗಿಲ್ಲ ಆಂಟಿ ಅಂತಾಳೆ ಲಕ್ಷ್ಮಿ. ನೀ ನನ್ನಿಂದ ಏನೋ ಹಿಡ್ದಿದ್ಯಾ ಅಂತಾರೆ ಕಾರುಣ್ಯ. ಹಾಗೇನಿಲ್ಲ ಆಂಟಿ, ದೊಡ್ಡಪ್ಪನ ನೋಡಬೇಕು ಅನಿಸ್ತು, ಸ್ವಲ್ಪ ದಿನ ಇದ್ದು ಬರ್ತೀನಿ ಅಂತಾಳೆ ಲಕ್ಷ್ಮಿ. ನಿನಗೆ ಸಮಾಧಾನ ಸಿಗುತ್ತೆ ಅಂದರೆ ನಾನು ನಿನ್ನ ತಡೆಯಲ್ಲ, ಆದರೆ ಬೇಗ ವಾಪಸ್ ಬರಬೇಕು ಲಕ್ಷ್ಮಿ. ಒಂದು ನಿಮಿಷ, ಕೀರ್ತಿ ಈಗ ಮಲಗಿದ್ದಾಳೆ, ಎದ್ದ ಮೇಲೆ ಹೋಗುವಂತೆ ಅಂತಾರೆ ಕಾರುಣ್ಯ. ಆಂಟಿ, ನಾನು ಹೋಗ್ತಿರೋದು ಕೀರ್ತಿಗೆ ಗೊತ್ತಾಗಬಾರ್ದು ಅಂತಾಳೆ ಲಕ್ಷ್ಮಿ. ಹಾಗಾದರೆ ವಿಧಿ ವಿಖ್ಯಾತ್ ಸೀಮೆಎಣ್ಣೆ ಸುರ್ಕೊಂಡು ಸತ್ತೋಗ್ತಾರ? ಆಗ ಅದನ್ನು ನೋಡಿದ ಲಕ್ಷ್ಮಿ ಬಂದು ಅವರನ್ನು ಕಾಪಾಡ್ತಾಳ? ನೋಡೋಣ ಮುಂದಿನ ಸಂಚಿಕೆಯಲ್ಲಿ. ಅಲ್ಲಿಯವರೆಗೆ ನೀವು ನಮ್ಮ ಚಾನಲನ್ನು ನೋಡಿ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡೋದನ್ನು ಮರಿಬೇಡಿ.